ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಮನೆಯ ಬಾಗಿಲ ಮೇಲೆ ಗೋಡೆ ಗಡಿಯಾರ ಹಾಕಿದ್ದೀರಾ? ಇದ್ರಿಂದ ಮನೆಗೆ ಅದೃಷ್ಟ ಬರುತ್ತಾ ಅಥವಾ ಆಪತ್ತು ಬರುತ್ತಾ ಅನ್ನೋದನ್ನ ಈ ವಿಡಿಯೋ ನೋಡಿ ತಿಳಿದುಕೊಳ್ಳಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀವಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಸುತ್ತಮುತ್ತ ಇರೋ ಎಷ್ಟೋ ಜನ ಲೈಫಲ್ಲಿ ಏನಾದ್ರೂ ಒಳ್ಳೆಯದಾದ್ರೆ ಸಾಕು, ಅದು ನನ್ನ ಗುಡ್ ಟೈಮ್ ಅಂತ ಹೇಳ್ತಿರ್ತಾರೆ. ಅದೇ ರೀತಿ ಏನಾದ್ರೂ ಕೆಲಸ ಕೈ ಕೊಟ್ರೆ ಸಾಕು, ಏನ್ ಮಾಡೋದು, ಟೈಮೇ ಸರಿ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ಟೈಮ್ ಅನ್ನೋದು ನಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ಬಿಡಿ. ಆದ್ರೆ ಈ ವಿಡಿಯೋದಲ್ಲಿ ನಾವು ನಿಮ್ಮ ಬ್ಯಾಡ್ ಟೈಮ್, ನಿಮ್ಮ ಗುಡ್ ಟೈಮ್ ಬಗ್ಗೆ ಹೇಳೋದಕ್ಕೆ ಹೊರಟಿಲ್ಲ. ಬದಲಾಗಿ ಮನೆಯ ಗೋಡೆಯ ಮೇಲೆ ವರ್ಷಾನುಗಟ್ಟಲೆಯಿಂದ ಒಂದೇ ಜಾಗದಲ್ಲಿ ಇರುವ ಆ ಗಡಿಯಾರ ನಿಮ್ಮ ಜೀವನದಲ್ಲಿ ಯಾವ ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಹೇಳ್ತೇವೆ. ಹಾಗೆಯೇ ಆ ಗಡಿಯಾರ ನಿಮಗೆ ಯಾವ ರೀತಿ ಅದೃಷ್ಟ ತಂದುಕೊಡುತ್ತೆ, ಜೊತೆಗೆ ಅದೇ ಗಡಿಯಾರದಿಂದ ಅನಿಷ್ಟಗಳು ಹೇಗೆ ವಕ್ಕರಿಸಿಕೊಳ್ಳುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೇವೆ. ಇಷ್ಟು ಹೇಳಿದ್ಮೇಲೆ ಈ ಗಡಿಯಾರದಿಂದ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳೇನಾದ್ರೂ ಆಗ್ತಿದ್ದಲ್ಲಿ ಅದಕ್ಕೆ ಪರಿಹಾರ ಹೇಳದೆ ಇರ್ತೀವಾ? ಅದನ್ನು ಹೇಳ್ತೇವೆ. ಅದಕ್ಕೆ ನೀವು ಮೊದಲು ಮಾಡಬೇಕಾಗಿರೋ ಕೆಲಸ ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ, ಯಾವ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಹೀಗೆ ಸದ್ದು ಮಾಡುವ ಗಡಿಯಾರ ಪ್ರತಿಯೊಬ್ಬರ ಮನೆಯ ಒಂದು ಗೋಡೆಯ ಮೇಲೆ ಫಿಕ್ಸ್ ಆಗೋಗಿರುತ್ತೆ. ಬೆಳಿಗ್ಗೆಯಿಂದ ಹಿಡಿದು ರಾತ್ರಿ ಮಲಗುವವರೆಗೆ ಆ ಗಡಿಯಾರದ ಮುಖವನ್ನ ಅದೆಷ್ಟು ಬಾರಿ ನೋಡ್ತೇವೋ ಏನೋ. ಅದು ತೋರಿಸುವ ಸಮಯದ ಆಧಾರದ ಮೇಲೆಯೇ ನಮ್ಮ ಅದೆಷ್ಟೋ ಕೆಲಸಗಳು ನಡೆಯುತ್ತಿರುತ್ತವೆ. ಕೆಲವು ಬಾರಿ ಆ ಗಡಿಯಾರ ನಿಂತು ಬಿಟ್ರೆ ಸಾಕು, ಎಲ್ಲರಿಗೂ ಆಗೋ ಕಿರಿಕಿರಿ ಅಷ್ಟಿಷ್ಟಲ್ಲ. ಇನ್ನು ಗಡಿಯಾರದ ಜಾಗ ಬದಲಿಸಿಬಿಟ್ರಂತೂ ನಮಗೆ ಗೊತ್ತಿಲ್ಲದಂತೆ ನಮ್ಮ ಕಣ್ಗಳು ಅದೇ ಗಡಿಯಾರವನ್ನ ಹುಡುಕ್ತಿರುತ್ತೆ. ನಿಮಗೂ ಇಂತಹ ಅನುಭವ ಆಗಿರ್ಬೇಕಲ್ವಾ? ಸಾಮಾನ್ಯವಾಗಿ ಕೈಗೆ ಗಡಿಯಾರ ಕಟ್ಕೊಳ್ತೇವೆ, ಟೇಬಲ್ ಮೇಲೇನೂ ಚಿಕ್ಕ ಗಡಿಯಾರವನ್ನ ಇಟ್ಕೊಂಡಿರ್ತೇವೆ. ಆದ್ರೆ ಎಲ್ಲಾ ಗಡಿಯಾರಕ್ಕಿಂತಲೂ ಹೆಚ್ಚು ಇಂಪಾರ್ಟೆಂಟ್ ಕೊಡೋದು ಗೋಡೆ ಮೇಲೆ ಇರೋ ಗಡಿಯಾರಕ್ಕೆ. ನೀವೇ ಗಮನಿಸಿ, ಕೈಯಲ್ಲಿ ಮೊಬೈಲ್ ಇರುತ್ತೆ, ಅದು ಸಮಯ ತೋರಿಸುತ್ತೆ. ಕೈಯಲ್ಲಿ ವಾಚ್ ಇರುತ್ತೆ, ಅಲ್ಲೂ ಟೈಮ್ ನೋಡ್ಕೋಬಹುದು. ಆದ್ರೆ ಸಡನ್ ಆಗಿ ಟೈಮ್ ನೋಡ್ಬೇಕು ಅಂದ್ರೆ ಗೋಡೆ ಮೇಲೆ ಇರುವ ಗಡಿಯಾರದತ್ತವೇ ಕಣ್ಣುಗಳು ಹೋಗುತ್ತವೆ. ಎಷ್ಟು ವಿಚಿತ್ರ ಅಲ್ವಾ? ಅದಕ್ಕೆ ಕಾರಣ ಆ ಗಡಿಯಾರಕ್ಕೆ ನಾವೆಲ್ಲ ಅಟ್ಯಾಚ್ ಆಗಿರುತ್ತೇವೆ. ಆದ್ರೆ ನಿಮಗೆ ಗೊತ್ತಿಲ್ಲದೆ ಇರೋ ವಿಚಾರ ಏನಪ್ಪಾ ಅಂದ್ರೆ, ಈ ಗಡಿಯಾರ ಇದೆಯಲ್ಲ, ಇದು ಜೀವನದಲ್ಲಿ ಬರೋ ಸುಖ ಹಾಗೂ ದುಃಖಕ್ಕೂ ಮೂಲ ಕಾರಣವಾಗಿದೆ. ಸುಖ ಆದ್ರೆ ಓಕೆ, ಆದ್ರೆ ದುಃಖಗಳ ಸರಮಾನವನ್ನೇ ತಂದಿಟ್ಟು ಬಿಟ್ರೆ ಏನ್ ಮಾಡೋದು? ಅದಕ್ಕೂ ಪರಿಹಾರ ಇದೆ ಕಣ್ರಿ. ಅದನ್ನೇ ಈಗ ಒಂದೊಂದಾಗಿ ಹೇಳ್ತಾ ಹೋಗ್ತೇವೆ, ಕೇಳಿಸ್ಕೊಳ್ಳಿ. ಅದಕ್ಕೂ ಮುಂಚೆ ನಿಮ್ಮ ಮನೆಯ ಗೋಡೆಯ ಗಡಿಯಾರ ಯಾವ ದಿಕ್ಕಿನಲ್ಲಿದೆ ಅಂತ ನೋಡ್ಕೊಂಡ್ಬಿಡಿ.
ವೀಕ್ಷಕರೇ, ಗೋಡೆಯ ಮೇಲೆ ಸರಿಯಾದ ಜಾಗದಲ್ಲಿ ಗಡಿಯಾರ ಇಡುವುದು ಪ್ರಗತಿಯ ಸೂಚನೆ ಎನ್ನಲಾಗುತ್ತದೆ. ಗಡಿಯಾರ ನಿರಂತರವಾಗಿ ನಡೆಯುತ್ತಿದ್ದರೆ ಬೆಳವಣಿಗೆಯು ನಿರಂತರವಾಗಿ ಆಗುತ್ತದೆ ಎಂದು ಲೆಕ್ಕ. ಆದರೆ ಗಡಿಯಾರಕ್ಕೂ ಇದು ಇರುವ ದಿಕ್ಕಿಗೂ ಹಾಗೂ ನಿಮ್ಮ ಜೀವನದಲ್ಲಿ ಆಗುಹೋಗುಗಳಿಗೂ ಏನ್ ಸಂಬಂಧ ಇದೆ ಅಂತೀರಾ? ಇಲ್ಲೇ ನೋಡಿ, ನಿಮ್ಮ ಮನೆಯಲ್ಲಿರೋ ಹತ್ತಾರು ಸಮಸ್ಯೆಗಳಿಗೆ ಇರುವ ಮೂಲ ಕಾರಣ. ಇಂತಹ ಸಮಸ್ಯೆಗಳಿಗೆ ಪರಿಹಾರ ಕೂಡ ಇದೆ. ಆ ಎಲ್ಲ ಪರಿಹಾರಗಳನ್ನ ವಾಸ್ತುಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಅದರಲ್ಲಿ ಕೆಲ ಮುಖ್ಯವಾದ ಪರಿಹಾರಗಳನ್ನ ನಿಮ್ಮ ಮುಂದೆ ಇಡ್ತಿದ್ದೇವೆ. ಇನ್ನು ನಿಮ್ಮ ಮನೆಯಾಗಿರಬಹುದು, ಇಲ್ಲ ಕಚೇರಿಯಾಗಿರಬಹುದು, ಎಲ್ಲಿಯೇ ಇರಲಿ ಅಲ್ಲಿ ನಿಂತು ಹೋದ ಗಡಿಯಾರ ಇರಬಾರದು ಎನ್ನುತ್ತಾರೆ ವಾಸ್ತುಶಾಸ್ತ್ರಜ್ಞರು. ಅದರಿಂದ ಬೆಳವಣಿಗೆ ಕುಂಠಿತವಾಗುತ್ತದೆ, ಬದುಕು ನಿಂತು ಹೋಗುತ್ತದೆ. ಹಾಗಾಗಬಾರದೆಂದಾದ್ರೆ ಇವತ್ತೇ ಈಗಲೇ ಗಡಿಯಾರಕ್ಕೆ ಸೆಲ್ ತಂದು ಹಾಕಿ, ಅದು ಮುನ್ನಡೆಯಲಿ. ಸರಿ ಇಲ್ದಿದ್ರೆ ರಿಪೇರಿ ಮಾಡಿ, ರಿಪೇರಿ ಆಗದೆ ಇದ್ರೆ ಅದಕ್ಕೆ ಸೂಕ್ತವಾದ ವ್ಯವಸ್ಥೆ ಮಾಡಿ. ಈ ವಿಚಾರ ವಾಚ್ಗಳಿಗೂ ಅನ್ವಯವಾಗುತ್ತೆ. ನಿಮ್ಮ ಜೀವನ ಸುಲಲಿತವಾಗಿ ಮುಂದೆ ಹೋಗ್ತಾ ಇರ್ಬೇಕಂದ್ರೆ ಗಡಿಯಾರವೂ ನಿಲ್ಲದೆ ಮುಂದೆ ಹೋಗ್ತಾ ಇರ್ಬೇಕು. ಕೆಲವರು ತಮ್ಮ ಗಡಿಯಾರದ ಸಮಯವನ್ನ ಸ್ವಲ್ಪ ಮುಂದೆಯೋ ಅಥವಾ ಹಿಂದೆಯೋ ಇಡುವ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಮುಂದೆ ಇಟ್ರೆ ನಾವು ಸ್ವಲ್ಪ ತಡ ಮಾಡಿದ್ರೂ ಪರವಾಗಿಲ್ಲ ಎಂಬ ನಿರಾಳತೆ ಇರುತ್ತದೆ ಎನ್ನುವುದು ಅವರ ಐಡಿಯಾ. ಆದ್ರೆ ಫೆಂಗ್ಶೂಯಿ ಪ್ರಕಾರ ಇದು ಒಳ್ಳೆಯದಲ್ಲ. ಗಡಿಯಾರದ ಸಮಯ ಹಿಂದೆಯೂ ಇರಬಾರ್ದು, ಮುಂದೆಯೂ ಇರಬಾರ್ದು, ಈ ಕಾಲದಲ್ಲಿ ಇರಬೇಕು. ಆಗ ನಾವು ಕಾಲದ ಜೊತೆ ಮುಂದೆ ಹೋಗಬಹುದು, ಬೆಳವಣಿಗೆ ಹೊಂದಬಹುದು, ಗೆಲ್ಲಬಹುದು. ಹಿಂದೆಯೋ ಮುಂದೆಯೋ ಇಟ್ರೆ ಅಲ್ಲಲ್ಲೇ ಬಾಕಿ ಉಳಿದು ಹೋಗುವ ಸಾಧ್ಯತೆ ಜಾಸ್ತಿ. ಹಾಗೆಯೇ ಮನೆ ಮತ್ತು ಬದುಕು ಸಮತೋಲನದಲ್ಲಿರುವುದು ತುಂಬಾ ಮುಖ್ಯ. ಒಂದು ಹೆಚ್ಚಾಗಬಾರದು, ಇನ್ನೊಂದು ಕಡಿಮೆಯಾಗಬಾರದು. ಆ ಥರದ ಸಮತೋಲನ ಸಾಧಿಸಲು ಫೆಂಗ್ಶೂಯಿ ತಜ್ಞರು ಒಂದು ಐಡಿಯಾ ಕೊಟ್ಟಿದ್ದಾರೆ. ಅದೇನೆಂದರೆ ಸರಿಯಾದ ದಿಕ್ಕಿನಲ್ಲಿ ಸಂಗೀತಮಯ ಗಡಿಯಾರವನ್ನ ಹಾಕಿಟ್ಟು ಬಿಡಿ. ಇದರಿಂದ ಸಕಾರಾತ್ಮಕ ಶಕ್ತಿ ಮನೆಯಲ್ಲೆಲ್ಲ ಹಾಗೂ ನಿಮ್ಮಲ್ಲೂ ಆವರಿಸಿಕೊಳ್ಳುತ್ತದೆ. ಜೊತೆಗೆ ಮನೆಯು ನೆಮ್ಮದಿ ಕೊಡುವ ತಾಣ ಆಗುವುದಲ್ಲದೆ ಮನಸ್ಸಿಗೂ ಹಿತ ಕೊಡುತ್ತದೆ. ಇನ್ನು ನಾವು ನಿಮಗೆ ನಿಮ್ಮ ಮನೆಯ ಗಡಿಯಾರ ಯಾವ ದಿಕ್ಕಿನಲ್ಲಿದೆ ನೋಡಿ ಅಂತ ಹೇಳಿದ್ವಿ, ನೆನಪಿದೆಯಾ? ಹಾಗೆ ಯಾಕೆ ಹೇಳಿದ್ವಿ ಅಂದ್ರೆ ವಾಸ್ತು ನಿಯಮದ ಪ್ರಕಾರ ಗಡಿಯಾರ ಎಲ್ಲಿ ನೇತು ಹಾಕಿರ್ತೀರಾ ಅನ್ನೋದು ತುಂಬಾನೇ ಮುಖ್ಯ. ನಿಮ್ಮ ಮನೆಯ ಗಡಿಯಾರ ಏನಾದ್ರೂ ದಕ್ಷಿಣ ದಿಕ್ಕಿನಲ್ಲಿ ಇದೆ ಅಂದ್ರೆ ನಿಮಗೆ ಯಮಗಂಡ ಕಾಲ ಎದುರಿಸಬೇಕಾಗಿರೋದು ತಪ್ಪಿದ್ದಲ್ಲ. ಯಾವ ಕಾರಣಕ್ಕೂ ದಕ್ಷಿಣ ದಿಕ್ಕಿನತ್ತ ಗಡಿಯಾರವನ್ನ ತೂಗು ಹಾಕಬಾರದು. ಗೋಡೆಯ ಮೇಲಷ್ಟೇ ಅಲ್ಲ, ಟೇಬಲ್ ಮೇಲೆ ಇಡುವ ಗಡಿಯಾರವನ್ನ ಕೂಡ ದಕ್ಷಿಣ ದಿಕ್ಕಿನತ್ತ ಇಡಬೇಡಿ. ಹೀಗೆ ಇಟ್ಟಿದ್ದಲ್ಲಿ ಅಶುಭ ಎಂದು ಪರಿಗಣಿಸಲಾಗುತ್ತದೆ. ದಕ್ಷಿಣ ದಿಕ್ಕಿನತ್ತ ಹೇಗೆ ಕಾಲು ಹಾಕಿ ಮಲಗಬಾರದು ಅನ್ನೋ ನಂಬಿಕೆ ಇದೆಯೋ ಹಾಗೆಯೇ ದಕ್ಷಿಣ ದಿಕ್ಕಿನಲ್ಲಿ ಗಡಿಯಾರ ನೇತು ಹಾಕಬಾರದು ಎಂದು ಹೇಳಲಾಗುತ್ತೆ. ಇದರಿಂದ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಅಲ್ಲದೆ ಮನೆಯ ಹಿರಿಯರು ಅನಾರೋಗ್ಯ ಸಮಸ್ಯೆಗೆ ಒಳಗಾಗುತ್ತಾರೆ. ಗೋಡೆಯ ಮೇಲೆ ಗಡಿಯಾರ ನೇತು ಹಾಕಲೇಬೇಕೆಂದಿದ್ದಲ್ಲಿ ಉತ್ತರ ದಿಕ್ಕಿನ ಗೋಡೆಯ ಮೇಲೆ ನೇತು ಹಾಕುವುದು ಶುಭ. ಇದು ಸಂಪತ್ತು ಹಾಗೂ ಸಮೃದ್ಧಿಗೆ ಮುನ್ನುಡಿಯನ್ನ ಬರೆಯುತ್ತದೆ ಎಂದು ಹೇಳಲಾಗುತ್ತದೆ. ಉತ್ತರ ದಿಕ್ಕನ್ನ ಕುಬೇರ ಮೂಲೆ ಹಾಗೂ ಗಣೇಶನ ಮೂಲೆ ಎಂದು ಕರೆಯುತ್ತಾರೆ. ಹಾಗಾಗಿ ಈ ಮೂಲೆಯಲ್ಲಿಡುವುದರಿಂದ ವೃತ್ತಿಜೀವನ ಹಾಗೂ ವ್ಯವಹಾರದಲ್ಲಿ ಅಭಿವೃದ್ಧಿ ಕಾಣುವಿರಿ.
ಇನ್ನು ಉತ್ತರ ದಿಕ್ಕಿನ ಹೊರತಾಗಿ ಪೂರ್ವ ದಿಕ್ಕಿನಲ್ಲಿಯೂ ಗಡಿಯಾರ ನೇತು ಹಾಕಿದರೆ ಉತ್ತಮ. ಇವೆರಡೂ ದಿಕ್ಕುಗಳನ್ನ ಪ್ರಗತಿಯ ದಿಕ್ಕು ಎಂದು ಕರೆಯಲಾಗುತ್ತದೆ. ನೀವು ಸಮಯ ನೋಡಲು ಪೂರ್ವ ಅಥವಾ ಉತ್ತರಕ್ಕೆ ತಿರುಗಿದಾಗಲೆಲ್ಲ ನೀವು ಬೆಳವಣಿಗೆ ಸಾಧಿಸುತ್ತೀರಿ, ಮುಂದೆ ಹೋಗುತ್ತೀರಿ, ಶುಭವನ್ನೇ ಗಳಿಸುತ್ತೀರಿ. ಕೆಲವರ ಮನೆಯ ಬಾಗಿಲ ಮೇಲೆಯೇ ಗಡಿಯಾರವನ್ನ ನೇತು ಹಾಕಿರ್ತಾರೆ, ನೋಡಿದ್ದೀರಾ? ಅದು ಮನೆಯಿಂದ ಹೊರಡುವಾಗ ಅಥವಾ ಮನೆಯೊಳಗೆ ಬಂದಾಕ್ಷಣ ಸಮಯ ಗೊತ್ತಾಗಲಿ ಅಂತ ಬಾಗಿಲ ಮೇಲೆಯೇ ಹಾಕಿಬಿಟ್ಟಿರ್ತಾರೆ. ನಿಮ್ಮ ಮನೆಯಲ್ಲೂ ಅದೇ ಕಾರಣಕ್ಕೆ ಬಾಗಿಲ ಮೇಲೆ ಗಡಿಯಾರವನ್ನ ಹಾಕಿದ್ದೇ ಆದಲ್ಲಿ ಅದನ್ನು ಮೊದಲು ತೆಗೆದಿಟ್ಟು ಬಿಡಿ. ಯಾಕಂದ್ರೆ ನೀವು ಯಾವುದಾದರೂ ಕೆಲಸಕ್ಕೆ ಹೋಗುವಾಗ ಅಥವಾ ಹೊರಗಡೆಯಿಂದ ಮನೆಗೆ ಬಂದಾಕ್ಷಣ ಆ ಗಡಿಯಾರ ನೋಡೇ ನೋಡ್ತೀರಾ. ಆ ಗಡಿಯಾರ ನೋಡಿ ಲೇಟ್ ಆಯ್ತು ಅಂತ ಗೊತ್ತಾದ ತಕ್ಷಣ ನೀವು ಗಾಬರಿ ಪಟ್ಟುಕೊಳ್ತೀರಾ. ಆಗ ನೀವು ಅನಗತ್ಯವಾಗಿ ನಿಮ್ಮ ಮೇಲೆ ಒತ್ತಡ ಅನುಭವಿಸ್ತೀರಾ. ಅಲ್ಲದೆ ಅದೇ ಗಡಿಯಾರದಿಂದ ನಕಾರಾತ್ಮಕ ಶಕ್ತಿಗಳು ಮನೆಯೊಳಗೆ ಬಂದು ಬಿಡುತ್ತೆ. ಅದಕ್ಕೆ ಹೇಳಿದ್ದು, ನಿಮ್ಮ ಮನೆಯ ಬಾಗಿಲ ಮೇಲೆ ಗಡಿಯಾರ ಇದ್ದಿದ್ದೇ ಆದಲ್ಲಿ ಅದನ್ನು ತೆಗೆದಿಟ್ಟು ಬಿಡಿ ಅಂತ. ಯಾವುದೇ ಕಾರಣಕ್ಕೂ ಮನೆಯ ಬಾಗಿಲ ಮೇಲೆ ಗಡಿಯಾರ ಹಾಕಬಾರದು, ಬದಲಿಗೆ ಗೋಡೆಗಳ ಮೇಲೆ ಹಾಕಬೇಕು. ಈಗ ನಿಮಗೆ ಗೊತ್ತಾಗಿರ್ಬೇಕಲ್ಲ, ಗಡಿಯಾರ ಸರಿಯಾದ ದಿಕ್ಕಿನತ್ತ ನೇತು ಹಾಕಿದ್ದರೆ ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಹೇಗೆ ವೃದ್ಧಿಯಾಗುತ್ತೆ ಅಂತ.